ನಾನು ಶ್ರೀನಿವಾಸ್ ರೆಡ್ಡಿ ಅಂತ, ತುಮಕೂರು ಜಿಲ್ಲಾ ರೆಡ್ಡಿ ಸಂಘ ಅಧ್ಯಕ್ಷರು, ತುಮಕೂರು ರೆಡ್ಡಿ ಸೌಹಾರ್ದ ಬ್ಯಾಂಕ್ ಅಧ್ಯಕ್ಷರು. ನಮ್ಮ ಆನ್ಲೈನ್ ಟಿ ವಿ ಚಿನ್ನು ಅವರು ಆ, ಒಂದು ಈ ಫೀಲ್ಡಲ್ಲಿ ಆನ್ಲೈನ್ ಟಿ ವಿ ಮಾಡಿ ಒಂಬತ್ತು ವರ್ಷ ಆಗಿದೆ. ಒಂಬತ್ತು ವರ್ಷಕ್ಕೆ ಅವರು ಭಾರಿ ಕಷ್ಟ ಬಿದ್ದು, ಮೂವತ್ತು ವರ್ಷದಿಂದ ಈ ಫೀಲ್ಡಲ್ಲಿ ಇದ್ದರು ಅವರು, ಯಾವುದೋ ಮೀಡಿಯಾ ಫೀಲ್ಡಲ್ಲಿದ್ದರು. ನೆಕ್ಸ್ಟ್ ಒಂಬತ್ತು ವರ್ಷದಿಂದ ಅವರು ಆನ್ಲೈನ್ ಟಿ ವಿ ಮಾಡ್ಕೊಂಡು ಬಂದಿದ್ದಾರೆ. ತುಮಕೂರು ಜಿಲ್ಲೆಯಲ್ಲಿ ಫಸ್ಟ್ ಟೈಮ್ ಈಗ ಆನ್ಲೈನ್ ಟಿ ವಿ ಶುರು ಮಾಡಿದ್ದೆ. ಈ ಥರ ಡಿಜಿಟಲ್ ಟಿ ವಿ ಮಾಡಿ ಎಲ್ಲ ರೆಡಿ ಮಾಡಿದ್ದೆ ಅವ್ರು ಬಿಟ್ಟರೆ ಇನ್ನು ಯಾರು ಇಲ್ಲ. ಬಟ್ ಅವ್ರು ಇಂಟ್ರೊಡ್ಯೂಸ್ ಮಾಡಿಸಿದ್ದೆ ಈ ಥರದ್ದೆಲ್ಲ ಫಸ್ಟ್ ಮಾಡಿದವರೆ. ಆಮೇಲೆ ನೆಕ್ಸ್ಟು ಅವರು ಪಾಪ ಎಲ್ಲ ರೈತರ ಬಗ್ಗೆ, ಸಮಾಜ ಸಾಮಾಜಿಕ ಬಗ್ಗೆ, ಆಮೇಲೆ ಬಡವರ ಬಗ್ಗೆ, ಎಲ್ಲರೂ ಕಷ್ಟ ಬಿದ್ದು ಕಷ್ಟ ಯಾರ್ಯಾರಿದ್ರೆ ಅವ್ರನ್ನೆಲ್ಲ ನೋಡಿ ಜಾಸ್ತಿ ಅವ್ರಿಗೆ ಕಾಳಜಿ ವಹಿಸಿ, ಅವ್ರ ಮೇಲೆ ಕಾಳಜಿ ವಹಿಸಿ, ಅವ್ರದ್ದೆಲ್ಲ ನ್ಯೂಸ್ ಎಲ್ಲ ಎಲ್ಲರಿಗೂ ತಿಳಿದ ಕಷ್ಟ ಸುಖ ಅಂತ ಯಾರ್ಯಾರು ಕಷ್ಟಗಳಿದ್ದಾರೋ ಅವ್ರನ್ನೆಲ್ಲ ನೋಡಿ ಅವರಿಗೆಲ್ಲ ಹೆಲ್ಪ್ ಮಾಡೋದೇ ಅವರ ಕಾನ್ಸೆಪ್ಟ್, ಅವರ ಇದು ಏನು ಅವರ T V, online T V ಅವ್ರದ್ದು. ಚಿನ್ನು ಅವ್ರ ಅವರ ಆಸೆ ಎಲ್ಲರಿಗೂ ಬಡವರು ರೈತರ ಮೇಲೇ ಎಷ್ಟಿದು ಕಾನ್ಸೆಪ್ಟ್ ಮಾಡಿ ಅವ್ರು ಮಾಡ್ತಾ ಇರೋದು. ಅದರಿಂದ ಅವ್ರಿಗೆ ಒಂಬತ್ತು ವರ್ಷಕ್ಕೆ ಒಳ್ಳೇದಾಗಲಿ, ದೇವರು ಒಳ್ಳೇದು ಮಾಡಲಿ, ಅವ್ರು ಇನ್ನೂ ಬೆಳೀಲಿ, ಚೆನ್ನಾಗಿರಲಿ ಅಂತ ನಮ್ಮ ಆಸೆ.